BASAVA TV ಯ ಎಲ್ಲ ವೀಕ್ಷಕ ಬಂಧುಗಳ ಅಂತರಾತ್ಮದ ದಿವ್ಯ ಚೇತನಕ್ಕೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ವೀಕ್ಷಕ ಬಂಧುಗಳೇ, ನಿಮ್ಮ ಬದುಕಿನ ಮಧ್ಯದಲ್ಲಿ, ದಿನನಿತ್ಯದ ಬದುಕಿನ ಜಂಜಾಟದಲ್ಲಿ ಮತ್ತು ನಿಮ್ಮ ಪಾಲಿನ ಕರ್ತವ್ಯಗಳ ಮಧ್ಯೆ ಒಂದಷ್ಟು ಬಿಡುವು ಮಾಡಿಕೊಂಡು, ಒಂದಷ್ಟು ಸಮಯವನ್ನು ಅಣಿ ಮಾಡಿಕೊಂಡು BASAVA TV ಯನ್ನು ನೀವು ವೀಕ್ಷಿಸಲೇಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ಕಾರಣ ಇಷ್ಟೇ, ನಮಗೆ ಈ ಭೂಮಿಯ ಮೇಲೆ ಬದುಕಲು ಜ್ಞಾನ ಬೇಕು. ನಮಗೆ ಎದುರಾಗುವಂತಹ ಸಮಸ್ಯೆಗಳನ್ನು ಎದುರಿಸಲು ಜ್ಞಾನದ ಅವಶ್ಯಕತೆ ಇದೆ. ನಮಗೆ ಮನಸ್ಥೈರ್ಯದ ಅವಶ್ಯಕತೆ ಇದೆ. ಮನೋಬಲ ಬೇಕಾಗಿದೆ. ಆ ಮನೋಬಲ ಸುಮ್ಮನೆ ಸಿಗುವುದಿಲ್ಲ, ಅದು ಜ್ಞಾನದ ಬಲದ ಮೇಲೆ ಸಿಗುತ್ತೆ. ನಾವೆಲ್ಲರೂ ಕೂಡ ಹಸಿದಿದ್ದೇವೆ, ಅನ್ನಕ್ಕಾಗಿ ಅಲ್ಲ, ನಾವು ಹಸಿದಿರುವುದು ಜ್ಞಾನಕ್ಕಾಗಿ. ಜ್ಞಾನವು ನಮ್ಮ ಜೀವನದ ಮೂಲ ಚೈತನ್ಯ. ಅದರಲ್ಲೂ ಎಂತಹ ಜ್ಞಾನ? ಅರಿವಿನ ಜ್ಞಾನ. ಆ ಅರಿವಿನ ಜ್ಞಾನದ ಮುಖಾಂತರ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು, ನಮಗೆ ಎದುರಾಗುವಂತಹ ಎಲ್ಲ ರೀತಿಯ ಕಷ್ಟಗಳನ್ನು ನಾವು ಸುಲಭವಾಗಿ ದಾಟಿಕೊಂಡು ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು, ನಮಗೆ ಸರಿಯಾದ ಜ್ಞಾನ ಮಾರ್ಗ ಇದ್ದಲ್ಲಿ. ಆ ಜ್ಞಾನ ಮಾರ್ಗ ತಿಳಿದುಕೊಳ್ಳಲು ನಾವು ಎಲ್ಲೋ ಹೋಗಬೇಕಾಗಿಲ್ಲ. ಬಸವಾದಿ ಶರಣರ ವಚನ ಸಾಹಿತ್ಯ ಇದೆ. ಆ ಶರಣರು ನಮಗಾಗಿ ಬಿಟ್ಟು ಹೋಗಿರ್ತಕ್ಕಂಥ ದೊಡ್ಡ ಆಸ್ತಿ ಅದು ಜ್ಞಾನ ಭಂಡಾರ. ಅದು ಈ ಮನುಕುಲದ ಉದ್ಧಾರಕ್ಕಾಗಿ, ನಮ್ಮಂಥ ನಿಮ್ಮಂಥವರ ಈ ಕಾಯಕ ಜೀವಿಗಳಿಗಾಗಿ ಅವರು ಈ ಜ್ಞಾನವನ್ನು ಕೊಟ್ಟಿದ್ದಾರೆ. ಮತ್ತು ಅವರು ಯಾರು? ಅವರೂ ಕೂಡ ಕಾಯಕ ಶರಣರೇ. ನಮ್ಮಂತೆ ನಿಮ್ಮಂತೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಸಣ್ಣ ಪುಟ್ಟ ಉದ್ಯಮಗಳನ್ನು ಮಾಡ್ತಿದ್ದಂಥವ್ರು, ಕುಲಕಸಬುಗಳನ್ನು ಮಾಡ್ತಿದ್ದಂಥವ್ರು. ನಮಗೆ ಅರಿವಿರಬೇಕು. ಈ ವಚನ ಸಾಹಿತ್ಯ ಯಾರಿಂದ ಬಂತಂತಂದರೆ ದೊಡ್ಡ ದೊಡ್ಡ ಪಂಡಿತ ಪಾಮರರಿಂದ ಬರಲಿಲ್ಲ, ದೊಡ್ಡ ದೊಡ್ಡ ಜ್ಞಾನಿಗಳಿಂದ ಬರಲಿಲ್ಲ. ನಮ್ಮಂತೆ ನಿಮ್ಮಂತೆ ಕೂಲಿ ಮಾಡಿಕೊಂಡು ಜೀವನ ಮಾಡುತ್ತಿದ್ದಂತಹ ಆ ಸಣ್ಣ ಕಸುಬುದಾರರು, ಆ ಕುಲಕಸುಬುದಾರರಿಂದ ಈ ಬಸವ ಧರ್ಮ ಅಥವಾ ಮಾನವ ಧರ್ಮ ಅಥವಾ ಶ್ರಮಿಕರ ಧರ್ಮ ಅಥವಾ ಅಸ್ಪೃಶ್ಯರ ಧರ್ಮ, ಹಿಂದುಳಿದವರ ಧರ್ಮ ಅಂತ ಹೇಳ್ಬೋದು ಈ ವಚನ ಧರ್ಮವನ್ನು, ಈ ಶರಣ ಧರ್ಮವನ್ನು. ಈ ವಚನ ಸಾಹಿತ್ಯ ಅದು ಹಿಂದುಳಿದವರ ಶ್ರಮಿಕರ ಸಾಹಿತ್ಯ.
ನಾವು ಧರ್ಮ ಅನ್ನೋದಾದರೆ ಹಿಂದುಳಿದವರ ಮತ್ತು ಅಸ್ಪೃಶ್ಯರ ಧರ್ಮ. ಆದರೆ ಈ ಧರ್ಮಕ್ಕೆ ಒಂದಷ್ಟು ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಒಂದು ಜಾತಿಯ ಪಟ್ಟವನ್ನು ಕಟ್ಟಿ ನಾವೆಲ್ಲರೂ ಕಳಂಕವನ್ನು ಉಂಟು ಮಾಡಿದ್ದೇವೆ. ಅದಕ್ಕೆ ಕ್ಷಮೆ ಇರಲಿ, ಪರಮಾತ್ಮನೇ ನಮ್ಮನ್ನು ಕ್ಷಮಿಸಬೇಕು. ಅಂತೂ ಈ ಧರ್ಮ ಶರಣ ಧರ್ಮ, ಅಸ್ಪೃಶ್ಯರ ಧರ್ಮ, ಶ್ರಮಿಕರ ಧರ್ಮ. ಈ ವಚನ ಸಾಹಿತ್ಯವನ್ನು ನಾವು ದಲಿತ ಸಾಹಿತ್ಯ ಅಂತ ಕರೆಯೋದರಲ್ಲಿ ನನಗೆ ತುಂಬ ಸಂತೋಷ ಆಗುತ್ತೆ. ಯಾರು ಶೋಷಿತ ವರ್ಗ ಅಂತ ಹೇಳಿ ಹಣೆಪಟ್ಟಿಯನ್ನು ಕಟ್ಟಿಕೊಂಡಿದ್ರು, ಯಾರು ಸಮಾಜದಿಂದ ಕಡೆಗಣಿಸಲ್ಪಟ್ಟಂತಹ ಜನ ಅಸ್ಪೃಶ್ಯರಂತೆ ಬದುಕ್ತಾ ಇದ್ರಲ್ಲ, ಅಂಥವರನ್ನು BASAVANNA ನವರು ಮೇಲೆ ಎತ್ತಿ ಅವರಿಗೆ ಅಕ್ಷರ ಜ್ಞಾನವನ್ನು ಕೊಟ್ಟು, ಅವರಿಗೆ ಜ್ಞಾನವನ್ನು ಕೊಟ್ಟು, ಅವರ ಕೈಗೆ ಲೇಖನಿಯನ್ನು ಕೊಟ್ಟು, ಅವರು ಜ್ಞಾನ ಅಷ್ಟೇ ಅಲ್ಲ, ಅಜ್ಞಾನದಿಂದ ಇದ್ದಂಥವ್ರು ಅವರೆಲ್ಲ. ಇವತ್ತು ನಾವು ಇಷ್ಟು ಪರಿವರ್ತನೆ, ಈ ಜಗತ್ತು ಇಷ್ಟು ಪರಿವರ್ತನೆ ಆಗಿ 21ನೇ ಶತಮಾನದ ಅಂತಿಮ ಕಾಲಘಟ್ಟದಲ್ಲಿದ್ರೂ ಸಹ ನಮ್ಮನ್ನು ಇವತ್ತೂ ಕೂಡ ಮೂಢನಂಬಿಕೆಗಳು, ಅಜ್ಞಾನ ನಮ್ಮನ್ನು ತುಳಿತಾ ಇದ್ದಾವೆ. ಈ ಅಜ್ಞಾನ ಅಂತಕ್ಕಂಥ ಇವತ್ತೂ ಕೂಡ ನಮ್ಮನ್ನು ಸವಾರಿ ಮಾಡ್ತಕ್ಕಂಥ ಅಜ್ಞಾನ, ಈ ಮೂಢನಂಬಿಕೆಗಳು ಆವತ್ತಿನ ಕಾಲದಲ್ಲಿ ಹೇಗಿತ್ತು ಅನ್ನೋದನ್ನು ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಂತಹ ಮೂಢನಂಬಿಕೆಗಳಲ್ಲಿ ಮುಳುಗಿದ್ದಂತಹ ಜನವನ್ನು ಮೇಲೆ ತಂದು ಅವರಿಗೆ ಆ ಮೂಢನಂಬಿಕೆಗಳನ್ನು ಬಿಡಿಸಿ ಅವರನ್ನೆಲ್ಲ ವಿಜ್ಞಾನಿಗಳನ್ನಾಗಿ ಮಾಡಿ, ಅವರನ್ನೆಲ್ಲ ಅಜ್ಞಾನದಿಂದ ದೂರ ಮಾಡಿ ವಿಜ್ಞಾನಿಗಳನ್ನಾಗಿ ಮಾಡಿ, ಕೊನೆಗೆ ಅವರನ್ನೆಲ್ಲರನ್ನೂ ಬ್ರಹ್ಮಜ್ಞಾನಿಗ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ BASAVANNA ನವರು. ನೀವು ಕೇಳ್ಬೋದು, ವಿಜ್ಞಾನಿಗಳು ಯಾರೇ ಆಗಿದ್ರು ಅಂತ. ವಚನಗಳನ್ನು ಓದಿ ನೋಡ್ರಿ. ವಚನಗಳಲ್ಲಿ ಖಗೋಳಶಾಸ್ತ್ರ ಇದೆ, ಭೌತಶಾಸ್ತ್ರ ಇದೆ, ರಸಾಯನಶಾಸ್ತ್ರ ಇದೆ, ಜೀವಶಾಸ್ತ್ರ ಇದೆ, ರಾಜ್ಯಶಾಸ್ತ್ರ ಇದೆ, ಗಣಿತಶಾಸ್ತ್ರ ಇದೆ. ಇನ್ನೇನು ಬೇಕು? ಇನ್ನೇನು ಬೇಕು? ವಿಜ್ಞಾನಿಗಳು ಕೊನೆಗೆ ತಲುಪಿದ್ದೆಲ್ಲಿಗೆ? ಬ್ರಹ್ಮಜ್ಞಾನದವರೆಗೆ ತಲುಪಿದ್ರು. ಇಂತಹ ಮಹಾನುಭಾವರು, ಇಂತಹ ಶ್ರಮಿಕ ವರ್ಗ, ಇಂತಹ ಅಸ್ಪೃಶ್ಯ ವರ್ಗ ಕೊಟ್ಟಿರ್ತಕ್ಕಂಥ ಈ ಸಾಹಿತ್ಯವನ್ನು ನಾವೇನು ಕರಿಬೇಕು? ನಾವು ದಲಿತ ಸಾಹಿತ್ಯ ಅಂತ ಕರೆದ್ರೆ ನಾವು ಪಾವನವಾಗ್ತೀವಿ.
ಹಿಂದುಳಿದವರ ವರ್ಗ ಸಾಹಿತ್ಯ ಅಂತ ಕರೆದ್ರೆ ನಮಗೆ ಪರಮಾತ್ಮ ಮೆಚ್ಚುತ್ತಾನೆ. ಶ್ರಮಿಕರ ಧರ್ಮ, ಕೂಲಿ ಕಾರ್ಮಿಕರ ಧರ್ಮ ಅಂತ ಕರೆದ್ರೆ ಇನ್ನಷ್ಟು ಪರಮಾತ್ಮ ಮೆಚ್ಚುತ್ತಾನೆ. ಯಾಕಂದರೆ ಸತ್ಯವನ್ನು ಹೇಳೋದಕ್ಕೇನಂತೆ. ಅವತ್ತೂ ಕೂಡ ಅಷ್ಟೇ, ರಾಮಾಯಣವನ್ನು ಬರೆದಂಥವ್ರು ಯಾರು? ವಾಲ್ಮೀಕಿ, ಒಬ್ಬ ಹಿಂದುಳಿದ ಸಮಾಜದವರು. ವ್ಯಾಸ ಮಹರ್ಷಿ ಅವರೂ ಸಹ ಮಹಾಭಾರತವನ್ನು ಕೊಟ್ಟಂಥ ವ್ಯಾಸ ಮಹರ್ಷಿ ಅವರೂ ಸಹ ಹಿಂದುಳಿದವರು. ಹಿಂದುಳಿದವರು ಕೊಟ್ಟಂತಹ ಜ್ಞಾನವನ್ನು, ಈ ಸಾಹಿತ್ಯವನ್ನು ನಾವು ಇದುವರೆಗೂ ತಿಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಯಾಕೆ? ನಮ್ಮ ಜ್ಞಾನದ ಕೊರತೆ, ನಮಗೆ ಇಚ್ಛಾಶಕ್ತಿ ಇಲ್ಲ. ನಮಗೆ ಇಚ್ಛಾಶಕ್ತಿಯ ಕೊರತೆಯಿಂದ ನಾವು ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಹೋಗಿಲ್ಲ. ನಮ್ಮ ಪೂರ್ವಿಕರು ನಮಗಾಗಿ ಏನನ್ನು ಕೊಟ್ಟೋಗಿದ್ದಾರೆ, ಯಾವ ಸಂಪತ್ತನ್ನು ಕೊಟ್ಟೋಗಿದ್ದಾರೆ, ಅದರ ಬಗ್ಗೆ ನಮಗೆ ಚಿಂತೆ ಇಲ್ಲ. ನಾವು ಇವತ್ತು ಏನು ಸಂಪಾದನೆ ಮಾಡಬೇಕು ಸಂಪತ್ತನ್ನು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬೇಕು, ನನ್ನ ಜಮೀನು ಎಷ್ಟಿರಬೇಕು, ನನ್ನ ಆಸ್ತಿ ಎಷ್ಟಿರಬೇಕು, ನನಗೆ ಎಷ್ಟು ಬಾಡಿಗೆ ಬರಬೇಕು, ನಾನು ಬೇರೆಯವರಿಗಿಂತ ಎಷ್ಟು ಹಣಕಾಸಿನಲ್ಲಿ ಹೆಚ್ಚಿದ್ದೇನೆ, ಸಂಪತ್ತಿನಲ್ಲಿ ಹೆಚ್ಚಿದ್ದೇನೆ, ಈ ಲೆಕ್ಕಾಚಾರದಲ್ಲಿ ತೊಡಗಿರ್ತಕ್ಕಂಥ ನಮಗೆ ನಮ್ಮ ಪೂರ್ವಿಕರ ನಿಜವಾದಂಥ ಸಂಪತ್ತಿನ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ. ನಮಗೆ ಸಾಧನವಾಗುವುದು ನಮ್ಮ ಹಿರಿಯರ ಸಂಪತ್ತೇ ಹೊರತು ಇವತ್ತು ದುಡ್ದು ಮಡಗಿರ್ತಕ್ಕಂಥ ಈ ಸಂಪತ್ತು ನಮಗೆ ಕೆಲಸಕ್ಕೆ ಬರೋದಿಲ್ಲ. ನಾವು ಒಂದಲ್ಲ ಒಂದು ದಿನ ಮುಕ್ತಿಯನ್ನು ಪಡಿಬೇಕಾದ್ರೆ ನಮ್ಮ ಹಿರಿಯರ ಆ ಸಂಪತ್ತನ್ನೇ ಸಾಧನವಾಗಿ ಮಾಡ್ಕೊಳ್ಬೇಕಾಗತ್ತೆ. ಅದು ಭಕ್ತಿಯ ಸಂಪತ್ತು, ಅದು ಆ ಬ್ರಹ್ಮವನ್ನು ಪರಿಚಯ ಮಾಡಿಕೊಳ್ಳುವಂತಹ, ಆ ಬ್ರಹ್ಮಾಂಡವನ್ನು ಪರಿಚಯ ಮಾಡಿಕೊಳ್ಳುವಂತಹ, ಪರಮಾತ್ಮನನ್ನು ಪರಿಚಯ ಮಾಡಿಕೊಳ್ಳುವಂತಹ ಆ ಸಂಪತ್ತನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಬಸವಾದಿ ಶರಣರು ಕೊಟ್ಟಂತಹ ಆ ವಚನ ಸಾಹಿತ್ಯ, ಅದನ್ನು ಅಭ್ಯಾಸ ಮಾಡಿದಂತಹ ಅದೆಷ್ಟೋ ಮಹಾನುಭಾವರು ಮನೋ ಇಚ್ಛೆ ಬಸವಣ್ಣನವರನ್ನು ಕೊಂಡಾಡ್ತಾರೆ. ಅವರಿಂದ ನಮಗೆ ಒಂದು ಸದ್ಗತಿ ಸಿಕ್ತು, ನಾವು ಎಲ್ಲೋ ಪ್ರಾಣಿಗಳಂತೆ ಬದುಕ್ತಾ ಇದ್ವಿ, ನಮ್ಮನ್ನು ಮಾನವರನ್ನಾಗಿ ಮಾಡಿದಂಥ ಮಹಾನುಭಾವ BASAVANNA. ನಾವು ಭವಿಗಳಾಗಿದ್ವಿ, ನಮ್ಮನ್ನು ಭಕ್ತರನ್ನಾಗಿ ಮಾಡಿದಂಥವನು BASAVANNA. ಆ BASAVANNA ಯಾವ ರೀತಿ ಇವರಿಗೆ ಕಾಣಿಸ್ತಾ ಇದ್ದಾನೆ ಅಂದರೆ ದೇವರ ಪ್ರತಿನಿಧಿ ಅಷ್ಟೇ, ದೇವರಲ್ಲ BASAVANNA. ನಾನು ಯಾವತ್ತೂ ದೇವರು ಅಂತ ಹೇಳಿಲ್ಲ, ಶರಣರು ಕೂಡ ಬಸವಣ್ಣನೇ ದೇವರು ಅಂತ ಎಲ್ಲೂ ಹೇಳಿಲ್ಲ. ಪ್ರತಿನಿಧಿ ಅಂತ ಒಂದು ಅಂಶ.
ಈ ರೀತಿಯಾಗಿ ನೋಡ್ತಾ ಇದ್ದಾರೆ. ಈ ಧರ್ಮ ನಮಗೆ ಹೆಂಗೆ ಸಿಕ್ತಪ್ಪ, ಹೆಂಗೆ ಸಿಕ್ತು, ಯಾರಿಂದ ಸಿಕ್ತು ಅಂತಂತಂದರೆ ಸಿದ್ದರಾಮೇಶ್ವರರು ಒಂದು ಕಡೆ ಹೇಳ್ತಾರೆ, ಆ BASAVANNA ಹೊಗಳ್ತಾರೆ. ಕರುಣಿ ಬಸವ, ಕಾಲಹರ ಬಸವ, ನಿರ್ಮಳ ಬಸವ, ಶಿವಜ್ಞಾನಿ ಬಸವ, ನಿಮ್ಮ ಈ ಧರ್ಮವಯ್ಯ, ಈ ನಮ್ಮ ಭಕ್ತಿಯ ಪಥಕ್ಕೆ, ಈ ಭಕ್ತಿ ಮಾರ್ಗಕ್ಕೆ ನಾವೇನು ಬಂದಿದ್ದೀವಲ್ಲ, ಇದಕ್ಕೆಲ್ಲ ಕಾರಣ ಈ ನೀನು ಕೊಟ್ಟಿರ್ತಕ್ಕಂಥ ಇದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅನ್ನುವಂತಹ ಈ ಧರ್ಮ ಏನಿದೆ, ಈ ವಚನ ಧರ್ಮ ಏನಿದೆ, ಈ ಬಸವ ಧರ್ಮ ಏನಿದೆ, ಇದರಿಂದ ನಾವು ಮುಕ್ತಿ ಸಾಧನೆಗೆ ಬಂದ್ವಿ, ಈ ಭಕ್ತಿ ಸಾಧನೆಗೆ ಬಂದ್ವಿ ಅಂತ ಹೇಳಿ ಇಲ್ಲಿ ಸಿದ್ದರಾಮೇಶ್ವರರು ಹೊಗಳ್ತಾ, ನಿಮಗೂ ಎನಗೂ ಆ BASAVANNAನವರ ಧರ್ಮವಯ್ಯ. ಅಷ್ಟೇ ಅಲ್ಲ, ಎಲ್ಲರಿಗೂ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಆ BASAVANNAನೇ ಧರ್ಮವೇ. ಅವರು ಕೊಟ್ಟಂತಹ ಆ ಕಟ್ಟುಪಾಡುಗಳಿದ್ದಾವೆ ಏನಿದ್ದಾವೆ, ಜೀವನವನ್ನು ಹೀಗೆ ನಡೆಸಬೇಕು, ಹೀಗೆ ಇರಬೇಕು, ಹೀಗೆ ಇರಬೇಕು ಅಂತ ಕೊಟ್ಟಂತಹ ಕಟ್ಟುಪಾಡುಗಳೇನಿದ್ದಾವೆ ಅದೇ ಧರ್ಮವಾಗಿ ಇವತ್ತು ನಮಗೆ ಮೋಕ್ಷ ಮಾರ್ಗದ ದಾರಿಗಳಾಗಿದ್ದಾವೆ. ನಮ್ಮಲ್ಲಿ ಭಕ್ತಿ ಬಂದಿದೆ, ಯುಕ್ತಿ ಬಂದಿದೆ, ಬದುಕುವಂತಹ ಕಲೆ ನಮ್ಮಲ್ಲಿ ಬಂದಿದೆ. ಎಲ್ಲವೂ ಕೂಡ ಯಾರಿಂದ? ಆ BASAVANNAನವರ ಧರ್ಮದಿಂದ. ನೋಟದ ಭಕ್ತಿ BASAVANNAನದಾಗಿತ್ತು. ನಾನು ಏನು ನೋಡ್ತಾ ಇದ್ದೀನಲ್ಲಪ್ಪ, ಆ ನೋಟದಲ್ಲೂ ಕೂಡ ಭಕ್ತಿ ಇದೆ. ಆ ನೋಟದ ಭಕ್ತಿ BASAVANNAನವದಾಗಿತ್ತು. ಆ ಕೂಟದ ಜ್ಞಾನ ಯಾವುದು ಕೂಟ? ಆ ಲಿಂಗ ಮತ್ತು ಹಂಗ, ಆ ದೃಷ್ಟಿಯೋಗ, ಆ ತ್ರಾಟಕ ಯೋಗ ಏನಿದೆ ಅದು ಕೂಟದ ಜ್ಞಾನ. ಆ ಪರಮಾತ್ಮನನ್ನು ಕೂಡುವಂತಹ ಜ್ಞಾನ ಅದು ಯಾರಿಂದ ಬಂತು? ಅದು BASAVANNAನಿಂದ ಬಂತು. ಅದು ಕೂಡ BASAVANNAನ ಧರ್ಮ, ಅದು BASAVANNAನಿಂದ ಬಂತು. ನಾನು ಶಿವಜ್ಞಾನ, ಅವನು BASAVANNA ನಮ್ಗೆ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂದರೆ ಅವನೇ ಒಂದು ದೊಡ್ಡ ಶಿವಜ್ಞಾನ ಥರ ನಮಗೆ ಕಾಣಿಸ್ತಾ ಇದ್ದಾನೆ. ಈ ಮಾಟ, ಈ ಕೂಟ, ಈ ಶಿವಜ್ಞಾನ ಇವೆಲ್ಲವೂ ಕೂಡ ನಮಗೆ ಹೇಗೆ ಬಂತು? ಈ ಲಿಂಗ, ಈ ತ್ರಾಟಕ ಯೋಗ ಎಲ್ಲದಕ್ಕೂ ಯಾರು ಕಾರಣಕರ್ತ? ಎಲ್ಲವುದಕ್ಕೂ ಸಹ ಆ BASAVANNAನೇ, ಆ BASAVANNAನೇ, BASAVANNAನೇ ಮಹಾಪ್ರಸಾದ. ಆ BASAVANNAನೇ ನಮಗೆ ಮಹಾಪ್ರಸಾದ. BASAVANNAನ ಧರ್ಮ ನಮಗಿಲ್ಲ ಅಂದಿದ್ದಿದ್ರೆ ಈ ಮುಕ್ತಿ ಮಾರ್ಗ ನಮಗೆ ಲಭಿಸ್ತಾ ಇಲ್ಲ ಅಂಥೇಳಿ ಶಿವಯೋಗಿ ಸಿದ್ದರಾಮರು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಧರ್ಮ ಅಂತ ಹೇಳಿದಾಗ ನಾವು ಕೆಲವು ವಿಚಾರಗಳನ್ನು, ಇದು ಪ್ರಸ್ತುತ ಇರತಕ್ಕಂಥ ವಿಚಾರಗಳಿಗೆ ನಾವು ಬರಬೇಕಾಗತ್ತೆ. BASAVANNA ಸ್ಥಾಪನೆ ಮಾಡಿದಂತಹ ಧರ್ಮ ಯಾವುದಯ್ಯ ಅಂತ ಕೇಳಿದ್ರೆ ಕೆಲವರು ಲಿಂಗಾಯತ ಧರ್ಮ ಅಂತ ಕರೀತಾರೆ.
ಒಪ್ಕೊಳ್ಳೋಣ. ಆದರೆ ಲಿಂಗಾಯತ ಅಂದರೆ ಏನು? ಲಿಂಗಾಯತ ಅನ್ನುವಂತಹ ಪದ ಹೆಂಗೆ ಬಂತು ಅಂದರೆ, ಯಾರ್ಯಾರು ಬಸವಣ್ಣನವರ ಕಾಲದಲ್ಲಿ ಲಿಂಗವನ್ನು ಎದೆ ಮೇಲೆ ಧರಿಸಿ ಲಿಂಗವಂತರಾದರೋ ಆ ಲಿಂಗವಂತರನ್ನು ನಾವು ಲಿಂಗಾಯತರು ಅಂತ ಕರಿಬೋದು. ಲಿಂಗಾಯತ ಅಂದರೆ ಅದು ತಕ್ಷಣ ನಮ್ಮ ಮೈಂಡಿಗೆ ಬರೋದು ಜಾತಿ. ಆ ಜಾತಿ ನಮ್ಮ ಮೈಂಡಿಗೆ ಬಂತಂತಂದರೆ ಸಂಪೂರ್ಣವಾಗಿ ನಾಶ ಆದಂಗೆ. ಈ ತತ್ವ, ಈ ವಿಚಾರ, ಈಗ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರಕ್ಕೇ ಕೆಲವರಿಗೆ ಅಸಹ್ಯ ಆಗ್ಬಿಡುತ್ತೆ. ಲಿಂಗಾಯತ ಅಂತಕ್ಕಂಥ ತಕ್ಷಣ ಜಾತಿ ಬಂದ್ಬಿಡುತ್ತೆ ನಮ್ಮ ಮೈಂಡ್ಗೆ. ಆ ಜಾತಿ ಅಂತ ಬಂದ ತಕ್ಷಣ ನಾವು ಎಷ್ಟೇ ಸೊಗಸಾಗಿ ಸಕ್ಕರೆಯಷ್ಟು ಸಿಹಿಯಾಗಿ ಹೇಳ್ತಾ ಇದ್ರೂ ಸಹ ಅವರಿಗೆ ಲೋ ಒಂದು ಕಡೆ ಬೇಜಾರಾಗ್ಬಿಡುತ್ತೆ. ಹೇ ಅದು ಬಿಡ್ರಿ, ಲಿಂಗಾಯತ ಅದೊಂದು ಜಾತಿ. ಒಂದು ವಿಚಾರವನ್ನು ನಾವು ನೀವು ತಿಳ್ಕೊಳ್ಳೋಣ. ಬಸವಣ್ಣನವರು ಜಾತಿ ವಿರುದ್ಧವಾಗಿ ಹೋರಾಟ ಮಾಡಿದಂಥವರು, ಅಸ್ಪೃಶ್ಯತೆ ವಿರುದ್ಧವಾಗಿ ಹೋರಾಟ ಮಾಡಿದಂಥವರು, ಮಾನವೀಯತೆ ಪರವಾಗಿ ಹೋರಾಟ ಮಾಡಿದಂಥವ್ರು. ಪ್ರತಿಯೊಬ್ಬರಿಗೂ ಸಮಾನತೆ ಸಿಕ್ಕಬೇಕು, ಘನತೆ ಸಿಕ್ಕಬೇಕು, ಗೌರವ ಸಿಕ್ಕಬೇಕು. ಮಾನವನ ಘನತೆಯನ್ನು ಎತ್ತಿಡಿದ್ರು. ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿನಗಿಂತ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತೇಳಿ ದೇವರಿಗೆ ಸವಾಲಾಗ್ತಂಥವ್ರು. ಯಾವ ಅಸ್ಪೃಶ್ಯ ಸಮಾಜವನ್ನು ಆಚೆ ಇಟ್ಟು ಕಡೆಗಣಿಸಿದ್ರು ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡು ಬಂದರು. ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿನಗಿಂತ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿ ಅಲ್ಲಿ ಇರ್ತಕ್ಕಂಥವ್ರು ಹೊಟ್ಟೆ ಉರಿಸ್ಬಿಟ್ರು. ಏನು ಸಂಪ್ರದಾಯಸ್ಥವಾದಿಗಳಿದ್ರಲ್ಲ, ನಾನು ಶ್ರೇಷ್ಠ, ನಾನು ಆ ಗೋತ್ರ, ನಾನು ಈ ಗೋತ್ರ, ಆ ಗೋತ್ರದ ಹೆಸರುಗಳಲ್ಲಿ ಹೇಳ್ಕೊಂಡು ನಾನು ಸೂರ್ಯವಂಶ, ನಾನು ಚಂದ್ರವಂಶ, ನಾನು ಅಂಥ ಗೋತ್ರ, ನಾನು ಇಂಥ ಗೋತ್ರ, ಏನು ಶ್ರೇಷ್ಠತೆ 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 ಅಂತ ಹೇಳ್ತಿದ್ದಂಥ ಕಾಲದಲ್ಲಿ ಒಬ್ಬ ನಿಮ್ನಾತಿ ವರ್ಗದ ಒಬ್ಬ ಶರಣನನ್ನು ಮುಂದೆ ಕರ್ಕೊಂಡು ಬಂದು, ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿನಗಿಂತ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತ ಸವಾಲು ಹಾಕಬೇಕು ಅಂತಂದರೆ ಎಂತಹ ಗಟ್ಟಿವಂತರು ನಮ್ಮ ಬಸವಣ್ಣನವರು. ಅವರ ಹೃದಯ ಅಂತ ಶ್ರೀಮಂತಿಕೆ, ಎಂತಹ ಮಾನವ ಪ್ರೇಮಿ. ಯಾವ ಸಂಪ್ರದಾಯದ ಆ ಜನರಿಗೂ ಎದರದಂತಹ ಆ ಗಂಡೆದೆಯ ಗುಂಡಿಗೆ, ಆ ಧೀಮಂತ ಗುಂಡಿಗೆ ಯಾರಿಗೂ ಬರೋದಿಲ್ಲ ಆ ಗುಂಡಿಗೆ. ಇವತ್ತಿನ ಕಾಲದಲ್ಲಿ ನಾವು ಯಾರಾದರೂ ಒಬ್ಬರ ಸಂಪ್ರದಾಯಸ್ಥರನ್ನ ಎದುರಿಗಾಕೊಳ್ಳಿಕ್ಕೆ ಎದುರ್ಕೊಳ್ತೀವಿ, ಅಥವಾ ಒಂದು ಅಸ್ಪೃಶ್ಯ ಜನಾಂಗವನ್ನು ಹೊಗಳಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಅವನ ಬಗ್ಗೆ ಒಂದು ಒಳ್ಳೆ ಮಾತಾಡಲಿಕ್ಕೆ.
ಆ ಕಾಲದಲ್ಲಿ BASAVANNA ನವರು ಆ ಸಂಪ್ರದಾಯವಾದಿಗಳೇ ತುಂಬಿರ್ತಕ್ಕಂಥ ಸಮಾಜದಲ್ಲಿ ಒಬ್ಬ ಅಸ್ಪೃಶ್ಯ ಜನಾಂಗವನ್ನು ತೆಗೆದುಕೊಂಡು ಬಂದು, ಆ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಆ ಪರಮಾತ್ಮನಿಗೆ ಸವಾಲಾಕಿ, ಈ ನಮ್ಮ ಮಾದಾರ ಚೆನ್ನಯ್ಯ ಇವರೆಲ್ಲ ಇದ್ದಾರಲ್ಲ, ಈ ಡೋಹಾರ ಕಕ್ಕಯ್ಯ, ಇವರ ಕುಲಗೋತ್ರಗಳು ನೀವು ಇಟ್ಕೊಳ್ರಿ, ನೀವು ಯಾವ್ಯಾವುದೋ ಕುಲಗೋತ್ರಗಳನ್ನ ಇಟ್ಕೊಂಡಿದ್ದೀರಲ್ಲ ಅವೆಲ್ಲ ಬಿಟ್ಟಾಕ್ಬಿಟ್ಟು ನಮ್ಮ ಮಾದಾರ ಚೆನ್ನಯ್ಯಂದು, ಡೋಹಾರ ಕಕ್ಕಯ್ಯಂದು, ನುಲಿಯ ಚಂದಯ್ಯಂದು ಇವ್ರದ್ದು ಇಟ್ಕೊಳ್ರಿ ನೀವು ಕುಲಗೋತ್ರ ಅಂತ ಹೇಳಿ ರೇಗಿಸ್ತಾ ಇದ್ದಾರೆ ಅಂತಂತಂದರೆ ಈ ಸಂಪ್ರದಾಯ ವಸ್ತಿಗಳಿಗೆ, ಈ ಸಂಪ್ರದಾಯವಾದಿಗಳಿಗೆ ಅವರ ಗಟ್ಟಿತನ ಹೇಗಿತ್ತು, ಅವರ ಭಕ್ತಿಯ ಶಕ್ತಿ ಹೇಗಿತ್ತು, ಅವರ ಜ್ಞಾನದ ಶಕ್ತಿ ಹೇಗಿತ್ತು, ಸತ್ಯವನ್ನು ಎಷ್ಟು ಕಠೋರವಾಗಿ ಪ್ರತಿಪಾದನೆ ಮಾಡಿದ್ರು. ಇವತ್ತು ನಾವು ಸತ್ಯ ಗೊತ್ತಿದ್ರೂ ಕೂಡ ನಾವು ಹೇಳಲಿಕ್ಕೆ ಹಿಂಜರಿತೀವಿ. ಅನ್ಯಾಯ ನೋಡ್ತಾ ಇದ್ರೂ ಸಹ ನಾವು ಪ್ರತಿಭಟನೆ ಮಾಡಲಿಕ್ಕೆ ಹಿಂದೆ ಹಿಂದೆ ನೋಡ್ತೇವೆ. ಎಲ್ಲೋ ಒಂದು ಕಡೆ ಸತ್ಯವನ್ನು ಮರೆಮಾಚುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಸಹ ಮಾಡ್ತೀವಿ. ಇದ್ರ BASAVANNA ನಿಂದ ನಾವು ಕಲಿಬೇಕು. ಒಂದೇ ದಿನ ಆಗಲಿ, ಒಂದೇ ಕ್ಷಣವಾಗಲಿ, ಪ್ರಾಣ ಹೋದ್ರೂ ಪರವಾಗಿಲ್ಲ, ಸತ್ಯದ ಪರ ಇರಬೇಕು, ನ್ಯಾಯದ ಪರ ಇರಬೇಕು, ಅಸ್ಪೃಶ್ಯರ ಪರ ಇರಬೇಕು, ಶೋಷಣೆಯ ವಿರುದ್ಧ ಇರಬೇಕು. ಯಾರೋ ಒಬ್ಬರು ಯಾರನ್ನೋ ಹಿಡ್ಕೊಂಡು ಹೊಡಿತಾ ಇರ್ತಾರೆ ಅಥವಾ ಕೊಲೆ ಮಾಡ್ತಾ ಇರ್ತಾರೆ. ಆ ನೋಡಿದಂತಹ ಜನನ ಆ ಪೊಲೀಸ್ನವ್ರು ಬಂದು, ನೋಡ್ರಪ್ಪ ಇಲ್ಲೊಂದು ಕೊಲೆ ಆಯ್ತಲ್ಲ, ನೀವೆಲ್ಲ ನೋಡಿದ್ರಾ? ಹ್ಞೂ ನೋಡ್ದೋ ಸ್ವಾಮಿ, ನಾವು ನೋಡ್ದೋ ಅಂತ ಹೇಳ್ಬಿಟ್ಟು ಇಲ್ಲೊಂದು ಸೈನ್ ಹಾಕ್ರಪ್ಪ. ಇಲ್ಲ ಸ್ವಾಮಿ, ನಾವು ನೋಡಿಲ್ಲ. ಅಲ್ಲೇ ನೀನು ಹೀಗೆ ಹೇಳ್ದಲ್ಲಪ್ಪ, ನಾನು ಈ ಕೊಲೆಯನ್ನು ನಾನು ನೋಡಿದೆ, ಹೀಗೆ ಬಂದ, ಹೀಗೆ ಬಂದ, ಹಿಂಗೆ ಬಂದ, ಹಿಂಗೆ ಚುಚ್ಚಿದ, ಹಿಂಗೆ ಮಾಡ್ದ ಅಂತ ಹೇಳ್ದಲ್ಲಪ್ಪ. ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ನಾನು ನೋಡಿಲ್ಲ. ನೋಡ್ರಿ, ಸತ್ಯವನ್ನು ಹೇಳಲಿಕ್ಕೆ ಹಿಂಜರಿತಾರೆ. ಇನ್ನು ಇವರಿಂದ ಸಮಾಜ ಉದ್ಧಾರ ಹೇಗಾಗುತ್ತೆ? ತಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಳ್ತಾರೆ, ಒಂದು ಸತ್ಯ ಹೇಳಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಂಥವರಿಂದ ಸಮಾಜ ಕಟ್ಟುವುದಾದ್ರೂ ಹೇಗೆ, ನ್ಯಾಯ ಉಳಿಯೋದಾದರೂ ಹೇಗೆ? ಅದರಿಂದ ನಾವು ಬಸವಾದಿ ಶರಣರನ್ನು ಆದರ್ಶವಾಗಿ ಇಟ್ಕೊಳ್ಬೇಕು, ವಚನಕಾರರನ್ನು ಆದರ್ಶವಾಗಿ ಇಟ್ಕೊಳ್ಬೇಕು. ನನ್ನ ಪ್ರಾಣ ಹೋಗೋ ಸಮಯದಲ್ಲಿ ಒಂದು ಸತ್ಯವನ್ನು ಹೇಳಿ ಸಾಯ್ತೀನಿ ಅನ್ನೋ ಒಂದು ಹಠಛಲ ಇರಬೇಕು. ನಾವು ಒಂದು ಸಣ್ಣ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ಮಹರ್ಷಿಗಳನ್ನು ನಾವು ತೆಗೆದುಕೊಳ್ಳೋಣ. ಯೇಸು ಕ್ರಿಸ್ತ ಒಂದೇ ಒಂದು ಸಣ್ಣ ಸುಳ್ಳನ್ನು ಹೇಳಿದರೆ ಸಾಕಾಗಿತ್ತು, ಅವರನ್ನು ಸಿಲುಬೆಗೆ ಏರಿಸುವಂಥ ಭ್ರಮೆಯೇ ಇರಲಿಲ್ಲ. ಇಲ್ಲ, ನಾನು ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ಸುಳ್ಳು, ಆ ಪರಮಾತ್ಮನು ಸರ್ವಶಕ್ತನಲ್ಲ, ಈ ರಾಜರುಗಳೇ ಸರ್ವಶಕ್ತರು ಅಂತ ಹೇಳಿದರೆ ಸಾಕಾಗಿತ್ತು. ಯೇಸು ಕ್ರಿಸ್ತ ಸಿಲುಬೆಯಿಂದ ಬಿಡುಗಡೆ ಆಗ್ತಾ ಇದ್ದರು. ಹೇಳಲಿಲ್ಲ.
ನಾನು ನಿಜವನ್ನೇ ಹೇಳಿ ನಾನು ಸಿಲುಬೆಗೆ ಹೇರ್ತೀನಿ ಅಂತ ಹೇಳಿದ್ರು. ಸತ್ಯ ಹರಿಶ್ಚಂದ್ರ ಒಂದು ಸಣ್ಣ ಸುಳ್ಳು ಹೇಳಿದರೆ ಸಾಕಾಗಿತ್ತು, ಅವರಿಗೆ ಸರ್ವವೂ ವಾಪಸ್ಸು ದೊರೀತಾ ಇತ್ತು. ದೇಶ, ಕೋಶ, ಸಾಮ್ರಾಜ್ಯ, ಹೆಂಡತಿ, ಮಕ್ಕಳು ಏನೇನು ಕಳ್ಕೊಂಡಿದ್ರೂ ಅವೆಲ್ಲವೂ ಸಹ ಸತ್ಯ ಹರಿಶ್ಚಂದ್ರರಿಗೆ ವಾಪಸ್ ಬರ್ತಾ ಇತ್ತು. ಅವರು ಹೇಳಿದ್ರು, ವಿಶ್ವಾಮಿತ್ರ ಕೇಳ್ತಾನೆ, ನೋಡಪ್ಪ, ನೀನು ಎಲ್ಲವನ್ನೂ ಕಳ್ಕೊಂಡ್ಬಿಟ್ಟಿದೀಯ, ನಿನಗಿನ್ನು ಏನೂ ಇಲ್ಲ, ನಿನ್ನ ಸಕಲ ಸಂಪತ್ತೆಲ್ಲ ಹೊಟ್ಟೋಯ್ತು, ದೇಶ, ಕೋಶ, ಸಾಮ್ರಾಜ್ಯ, ಸಿರಿ, ಬಿರುದು ಎಲ್ಲವೂ ಹೊಟ್ಟೋಯ್ತು ನಿನಗೆ. ಈಗ ಉಳ್ಕೊಂಡಿರ್ತಕ್ಕಂಥದ್ದೇನು? ನಿನ್ನ ಹೆಂಡತಿ ಒಬ್ಬಳೆ, ನಿನ್ನ ಮಗನನ್ನು ಸಹ ಕಳ್ಕೊಂಡಿದ್ದೀಯ. ಈಗ ನಿನ್ನ ಹೆಂಡತಿಯನ್ನು ಶಿರಶ್ಛೇದನ ಮಾಡಲಿಕ್ಕೆ ಹೊರಟಿದೀಯ. ಬೇಡ ಅಂತ ಕೃತ್ಯ ಮಾಡಬೇಡ. ನೀನು ಸೂರ್ಯವಂಶದವನು, ನಾನು ಸೂರ್ಯವಂಶದವನು. ನೀನು ನಮ್ಮವನೇ ಆಗಿರೋದ್ರಿಂದ ನಾನು ಒಂದು ಸಣ್ಣ ಸಹಾಯವನ್ನು ಮಾಡ್ತೇನೆ. ಇಲ್ಲಿ ಯಾರೂ ಇಲ್ಲ, ನನ್ನ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನೀನು ಒಂದೇ ಒಂದು ಸುಳ್ಳು ಹೇಳ್ಬಿಡು ಸಾಕು. ಏನು? ನನ್ನ ಸಾಕು ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ನೀನು ಮದುವೆ ಮಾಡ್ಕೋ, ಸುಖವಾಗಿರು, ಒಂದೇ ಒಂದು ಸುಳ್ಳು ಹೇಳ್ಬಿಡು ಸಾಕು ಅಂತ ಹೇಳಿದಾಗ ಸತ್ಯ ಹರಿಶ್ಚಂದ್ರ ಹೇಳ್ತಾನೆ, ಗುರುಗಳೇ, ನೀವು ಮಹಾಜ್ಞಾನಿಗಳು, ನೀವು ನಿಮ್ಮ ಬಾಯಿನಲ್ಲಿ ಇಂಥ ಮಾತೆ, ನೀವು ಸ್ವರ್ಗಕ್ಕೆ ಪ್ರತಿ ಸ್ವರ್ಗವನ್ನು, ತ್ರಿಶಂಕು ಸ್ವರ್ಗವನ್ನು ನೀವು ಸೃಷ್ಟಿ ಮಾಡಿದಂಥವ್ರು ನೀವು, ನಿಮ್ಮ ಬಾಯಲ್ಲಿ ಇಂಥ ಮಾತೆ ಏನಪ್ಪ ನಾನು ಅಂಥದ್ದು ಹೇಳಿದೆ? ಹೌದು, ನೀವು ಹೇಳ್ತಾರ ಸರಿ ಇಲ್ಲ. ಏನು ಹೇಳಿದೆ ಅಂಥದ್ದು? ನೀನು ಅದನ್ನು ಕಳ್ಕೊಂಡೆ, ನೀನು ಇದು ಕಳ್ಕೊಂಡೆ, ದೇಶ ಕಳ್ಕೊಂಡೆ, ಅದು ಕಳ್ಕೊಂಡೆ, ಮಕ್ಕಳನ್ನ ಮಗುನ ಕಳ್ಕೊಂಡೆ, ಎಲ್ಲವನ್ನು ಕಳ್ಕೊಂಡೆ ಅಂತ ಹೇಳ್ತೀಯಲ್ಲ, ನಾನೇನು ಕಳ್ಕೊಂಡಿಲ್ಲ. ನಾನೇನು ಕಳ್ಕೊಂಡು? ಹಾಂ, ಏನು ಕಳ್ಕೊಂಡಿಲ್ವಾ? ಏನು ಈ ಥರ ಮಾತಾಡ್ತೀಯ? ಹೌದು, ನಾನೇನು ಕಳ್ಕೊಂಡಿಲ್ಲ. ಯಾವತ್ತು ನಾನು ಸತ್ಯವನ್ನು ಕಳ್ಕೊಳ್ತೀನೋ ಆವತ್ತು ಎಲ್ಲವನ್ನು ಕಳ್ಕೊಂಡೆ, ಅಲ್ಲಿವರೆಗೂ ನಾನು ಏನೂ ಕಳ್ಕೊಂಡಿಲ್ಲ ಎಂಬುದಾಗಿ ಸತ್ಯ ಹರಿಶ್ಚಂದ್ರ ಹೇಳ್ತಾ ಇರಬೇಕಾದ್ರೆ ಆ ಸತ್ಯಕ್ಕೆ ಎಷ್ಟು ಗಟ್ಟಿತನ ಇದೆ, ಆ ಸತ್ಯ ಪ್ರತಿಪಾದನೆ ಮಾಡೋದರಲ್ಲಿ ಎಂತಹ ಶಕ್ತಿ ಇದೆ. ವಿಶ್ವಾಮಿತ್ರನೇ ಸುಸ್ತಾಗಿ ಹೋಗ್ತಾನೆ ಈ ಮಾತಿಗೆ. ಹೀಗೆ ನಾವು ಆ ಪೊಲೀಸ್ನವರು ಕೇಳಿದ ತಕ್ಷಣ ನಾನು ನೋಡಿದ್ರೂ ಕೂಡ ನೋಡಿಲ್ಲ ಆ ಕೃತ್ಯವನ್ನು ಅಂತ ಹೇಳ್ತಾರಲ್ಲ, ಆ ಕೊಲೆ ಮಾಡಿದವನಿಗಿಂತ ಇವರೇ ಕೊಲೆಗಡಕರು, ಇವರೇ ಕೊಲೆಗಡಕರು. ಆ ಕೊಲೆ ಮಾಡಿದವನು ಅವನು ಒಂದು ಸಲ ಯಾವುದೋ ಒಂದು ಆವೇಶಕ್ಕೋ ಆಕ್ರೋಶಕ್ಕೋ ಬಲಿಯಾಗಿ ಅವನು ಕೊಲೆ ಮಾಡ್ದ.
ಆದರೆ ಅದನ್ನು ನೋಡಿಲ್ಲ ಅಂತ ಸುಳ್ಳು ಹೇಳ್ತಾರೆ ನೋಡ್ರಿ, ಈ ಸಮಾಜದ ಕೊಲೆಗಡಕರು ಇವರು. ನಾವು ಸತ್ಯವನ್ನು ಪ್ರತಿಪಾದನೆ ಮಾಡೋದರಲ್ಲಿ ಯಾವಾಗಲೂ ಮುಂಚೂಣಿನಲ್ಲಿ ಇರಬೇಕು. ಅಂತಹ ಮನೋಭಾವವನ್ನು ನಾವು ನೀವು ಬೆಳೆಸ್ಕೊಳ್ಬೇಕು. ಆ ಬೆಳೆಸ್ಕೊಳ್ಬೇಕು ಅಂದರೆ ನಮಗೆ ದಾರಿದೀಪವಾಗಿ, ನಮಗೆ ಶಕ್ತಿಯಾಗಿ ನಿಲ್ಲುವಂಥದ್ದು ಈ ಬಸವ ಧರ್ಮ ಅಥವಾ ಈ ಸಾಕ್ಷಾತ್ತು ಈ ಮಾನವ ಧರ್ಮ. ಶರಣು ಶರಣಾರ್ಥಿ.